ಪ್ರತಿಯೊಂದು ಎಲೆಕ್ಷನ್ ಅಂದ್ರೆ ಏನು? ಎಲೆಕ್ಷನ್ ಅಂತ ಅಂದ ಕೂಡಲೇ ರೈವಲ್ ಕ್ಲೈಮೆಂಟ್ಸ್ ಇರ್ತಾರೆ. ನಮ್ಗೆಲ್ಲರಿಗೂ ಗೊತ್ತಿದೆ, ನೈನ್ಟೀನ್ ಫಿಫ್ಟಿ ಟೂ ಇಂದ ಸಿಕ್ಸ್ಟಿ ಸೆವೆನ್ ತನಕ ಯಾವ್ಯಾವಾಗ ಎಲೆಕ್ಷನ್ಸ್ ಇದೆಲ್ಲ ಆದ್ವು ಆ ಸಮಯದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ನೇ ಇತ್ತು. ಏನಂದ್ರೆ ಯಾವಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳನ್ನ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಉಪಯೋಗಿಸಿ ರಾಜ್ಯ ಸರ್ಕಾರಗಳನ್ನ ಕಿತ್ತೊಗೆಯಕ್ಕೆ ಶುರು ಮಾಡ್ತೋ ಆವಾಗಿಂದ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಪ್ರಕ್ರಿಯೆ ಏನಿದೆ ಅದು ಕುಂಠಿತವಾಗಾಯ್ತು, ಬಾಧಿತವಾಗಾಯ್ತು. ಇವತ್ತಿನ ದಿವಸದಲ್ಲಿ ಅತ್ಯಂತ ಚರ್ಚೆಗೆ ಒಳಗಾಗ್ತಿರುವಂಥ, ಗ್ರಾಸವಾಗ್ತಿರುವಂಥ ವಿಷಯ ಅಂತಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಂದ್ರೆ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತ. ಹಾಗಾದ್ರೆ ಇದು ಏನು? ಈಗ ನಮ್ಮ ಪೂರ್ವ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಅದು ಶಿಫಾರಸ್ ಮಾಡ್ತು, ಒನ್ ನೇಷನ್ ಒನ್ ಎಲೆಕ್ಷನ್ ಆಗಬೇಕು ಅನ್ನೋದ್ರ ಬಗ್ಗೆ. ಅದನ್ನ ಕೇಂದ್ರ ಕ್ಯಾಬಿನೆಟ್ ಅಂಗೀಕಾರ ಮಾಡಿ ಹೌದು ಇದಾಗಬೇಕು ಅನ್ನೋದು ಆ ರೆಕಮೆಂಡೇಶನ್ಸ್ನ ಅಂಗೀಕಾರ ಮಾಡಿದೆ. ಹಾಗಾದ್ರೆ ಇದು ಏನು ಅಂತ ಯೋಚನೆ ಮಾಡೋಣ. ಇವತ್ತು ನಮ್ಗೆಲ್ಲರಿಗೂ ಅನುಭವ ಇದೆ, ಏನಂದ್ರೆ ಇಡೀ ನ್ಯಾಷನಲ್ ಎಲೆಕ್ಷನ್ಸ್ ಆಗತ್ತೆ, ಪ್ರತಿಯೊಂದು ರಾಜ್ಯಕ್ಕೂ ಎಲೆಕ್ಷನ್ಸ್ ಆಗುತ್ತೆ, ಹಾಗೇನೆ municipal council, municipal corporation, village panchayat, taluk panchayat, ಈ ಎಲ್ಲ ಸ್ತರಗಳಲ್ಲೂ ಎಲೆಕ್ಷನ್ಸ್ ನಡೆಯುತ್ತೆ. ಈ ಎಲ್ಲ ಎಲೆಕ್ಷನ್ಗಳ ಸಮಯದಲ್ಲಿ ಎಲೆಕ್ಷನ್ ಆದ್ರೆ ಏನಾಗುತ್ತೆ? ಇವಾಗ ಎಲೆಕ್ಷನ್ಸ್ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಒಂದು ಪ್ರಜಾಪ್ರಭುತ್ವದ ಹಬ್ಬ. ಆದ್ರೆ ಇಡೀ ವರ್ಷ ಹಬ್ಬನೇ ಆಗ್ಬಿಟ್ರೆ ಕೆಲಸ ಆಗೋದು ಯಾವಾಗ? ಮತ್ತೆ ಅದಕ್ಕೆ ಎಷ್ಟು ಖರ್ಚಾಗತ್ತೆ ನಮಗೆ ಗೊತ್ತಿದೆ. ಹಬ್ಬ ಅಂತಂದ್ರೆ ನಿತ್ಯದಕ್ಕಿಂತ ಜಾಸ್ತಿ ಖರ್ಚಾಗತ್ತೆ ಅಂತ. ಸೊ ಈ ಪ್ರಜಾಪ್ರಭುತ್ವದ ಹಬ್ಬ ಅದು ನೂರ ನಲವತ್ತು ಕೋಟಿಗೂ ಮಿಗಿಲಾಗಿರುವಂತಹ ಭಾರತದಲ್ಲಿ ಈ ಒಂದು ಹಬ್ಬ ಪ್ರತಿನಿತ್ಯ ಅಂದ್ರೆ ತಡೆನೇ ಇಲ್ಲದೆ ಇದ್ದಂಗೆ ಒಂದ್ ಆರು ತಿಂಗಳಿಗೆ ಈ ನಾಲ್ಕು ರಾಜ್ಯದ ಬಂತು, ಇನ್ನೊಂದು ಆರು ತಿಂಗಳಿಗೆ ಇನ್ನೊಂದು ನಾಲ್ಕು ರಾಜ್ಯದ ಬಂತು, ಆಮೇಲೆ ಬೇರೆ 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 ಪಂಚಾಯತಿಗಳ ಎಲೆಕ್ಷನ್ಸ್ ಬಂದ್ವು. ಈ ಥರದ್ದೆಲ್ಲ ಬರ್ತಾ ಹೋದ್ರೆ ಅದು ನಮ್ಮ ಒಂದು ಡೆವಲಪ್ಮೆಂಟ್ ವರ್ಕ್ ಅಂತಂದ್ರೆ ಒಂದು ಏನು ಪಾಲಿಸಿ ಒಂದು ನಡೆದಿರುತ್ತಲ್ಲ, ಎಲ್ಲ ಪ್ರಗತಿಗೋಸ್ಕರ ಆಗ್ತಾ ಇರುವಂಥ ಕೆಲಸಗಳು ಅದಕ್ಕೆ ಅಡೆತಡೆ ಉಂಟು ಮಾಡುತ್ತೆ. ಹಾಗೇನೆ ಬರೀ ಪ್ರಗತಿಗಷ್ಟೇ ಅಲ್ಲ, ಲಾ ಅಂಡ್ ಆರ್ಡರ್ ಮೆಷಿನರಿ ಅಂದ್ರೆ ಲಾ ಅಂಡ್ ಆರ್ಡರ್ ಮೆಷಿನರಿ ಅಂದ್ರೆ ಏನು? ಪೊಲೀಸ್ ಬಂದೋಬಸ್ತು ಎಲ್ಲ, ಈ ಎಲ್ಲ ಎಲೆಕ್ಷನ್ಸ್ ನಡಿಬೇಕು ಅಂತಂದ್ರೆ ಸಿ ಆರ್ ಪಿ ಎಫ್ ಬೇಕಾಗುತ್ತೆ, ಪೊಲೀಸ್ ಅಥಾರಿಟೀಸ್ ಬೇಕಾಗುತ್ತೆ, ಕಾನ್ಸ್ಟೇಬಲ್ ಲೆವೆಲ್ ಇಂದ ಹಿಡಿದು ಕಮಿಷನರ್ ಲೆವೆಲ್ ತನಕನೂ ಎಲ್ಲರಿಗೂ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು, ಹೆಚ್ಚಿನ ಭಾರ ಬೀಳ್ತಾ ಹೋಗುತ್ತೆ. ಈ ತರ ಆಗೋವಾಗ ಏನಾಗುತ್ತೆ, ಈ ಪೊಲೀಸ್ ಅಥಾರಿಟೀಸ್ ಅಂದ್ರೆ ಪೊಲೀಸಿನ ಏನ್ ಇಡೀ ವ್ಯವಸ್ಥೆ ಇದೆಯಲ್ಲ ಅದೆಲ್ಲ ಎಲೆಕ್ಷನ್ಸಿಗೋಸ್ಕರ ಕೆಲಸ ಮಾಡೋದಕ್ಕೆ ಶುರು ಮಾಡ್ಬೇಕಾಗತ್ತೆ. ಹೀಗೆ ಮಾಡಿದಾಗ ಏನಾಗುತ್ತೆ, ಇನ್ವೆಸ್ಟಿಗೇಷನ್ಸ್ ಇರಬಹುದು, ಕೋರ್ಟ್ಗಳಲ್ಲಿ ಸಾಕ್ಷಿಗಳನ್ನು ಕೊಡುವಂಥದ್ದು ಇರಬಹುದು, ಇದ್ರ ಮೇಲೂ ಒಂದು ಪರಿಣಾಮ ಬೀಳುತ್ತೆ. ಅಂದ್ರೆ there is a huge burden even on the law and order machinery, there is a huge burden on judiciary also. Investigation, ನ್ಯಾಯದಾನದ ಒಂದು ಪ್ರಕ್ರಿಯೆನಲ್ಲೂ ಇದು ಅಡೆತಡೆ ಉಂಟು ಮಾಡುತ್ತೆ. ಹಾಗೇನೆ ಇನ್ನೂ ಒಂದು ವಿಚಾರ ನಾವು ನೋಡಬೇಕು. ಪ್ರತಿಯೊಂದು ಎಲೆಕ್ಷನ್ ಅಂದ್ರೆ ಏನು? ಎಲೆಕ್ಷನ್ ಅಂತ ಅಂದ ಕೂಡಲೇ ರೈವಲ್ ಕ್ಲೈಮೆಂಟ್ಸ್ ಇರ್ತಾರೆ. ಅಂದ್ರೆ ನಾ ಹೇಳೋದು ಹೀಗಿದೆ, ನೀವು ಹೇಳೋದು ಹೀಗಿದೆ, ಎಲ್ಲರೂ ಮತಗಳನ್ನ ಸೆಳಿಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಮತ್ತೆ ಹಿಂಗ್ ನಡೀತಾ ಇರ್ಬೇಕಾದ್ರೆ ಏನಾಗುತ್ತೆ, ಆವಾಗ ಎಲ್ಲ ವಿಘಟಿತವಾದಂಥ ವಿಚಾರಗಳು ಬರ್ತಾ ಹೋಗುತ್ತೆ. ಆಯ್ತು, ಪ್ರಜಾಪ್ರಭುತ್ವದಲ್ಲಿ ಬೇರೆ ಬೇರೆ ಮತಗಳಿಗೆ, ಬೇರೆ ಬೇರೆ ವಿಚಾರಗಳಿಗೆ ಅವಕಾಶ ಕೊಡಬೇಕು. ಆದರೆ ಇಡೀ ಎಲ್ಲ ಸಮಯನೂ ಬರೀ ಈ ವಿಘಟನೆಗೆ ಅಥವಾ ಈ ಒಂದು ಕಾದಾಟಕ್ಕೇನೆ ಮಾಡಿಬಿಟ್ರೆ ಶಕ್ತಿ ಎಲ್ಲ ಅದರೊಳಗೆ ಹ್ರಾಸ ಆಗುತ್ತೆ ಹೊರತು ಪ್ರಗತಿಗೋಸ್ಕರ ನಾವೆಲ್ಲ ಒಂದೇ ಒಮ್ಮುಖದಿಂದ ನಾವು ದೇಶದ ಪ್ರಗತಿಗೋಸ್ಕರ ಮಾಡ್ತೀವಿ ಅನ್ನೋದು ಕುಂಠಿತವಾಗುತ್ತೆ. ಮತ್ತೆ ಹಾಗೆ ಇನ್ನೊಂದು ನೋಡಬೇಕು, ಏನಂದ್ರೆ ಈ ಥರದ್ದು ಹಾಗೇ ಇರಲಿಲ್ವಾ? ನಮ್ಗೆಲ್ಲರಿಗೂ ಗೊತ್ತಿದೆ, ನೈನ್ಟೀನ್ ಫಿಫ್ಟಿ ಟೂ ಇಂದ ಸಿಕ್ಸ್ಟಿ ಸೆವೆನ್ ತನಕ ಯಾವ್ಯಾವಾಗ ಎಲೆಕ್ಷನ್ಸ್ ಇದೆಲ್ಲ ಆದ್ವು ಆ ಸಮಯದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ನೇ ಇತ್ತು. ಆವಾಗ ಎಲ್ಲ ಸೈಮಲ್ಟೇನಿಯಸ್ ಆಗಿ ರಾಜ್ಯಗಳದ್ದು ಮತ್ತು ಕೇಂದ್ರ ಸರ್ಕಾರದ್ದು ನಡೀತಾ ಹೋಯ್ತು. ನಮ್ಗೆ ಇನ್ನೂ ಒಂದು ಗೊತ್ತಿರಲಿ, ಏನಂದ್ರೆ ಯಾವಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳನ್ನ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಉಪಯೋಗಿಸಿ ರಾಜ್ಯ ಸರ್ಕಾರಗಳನ್ನ ಕಿತ್ತೊಗೆಯಕ್ಕೆ ಶುರು ಮಾಡ್ತೋ ಆವಾಗಿಂದ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಪ್ರಕ್ರಿಯೆ ಏನಿದೆ ಅದು ಕುಂಠಿತವಾಗಾಯ್ತು, ಬಾಧಿತವಾಗಾಯ್ತು. ಮತ್ತೆ ನೋಡಿ, ಒಂದು ಎಲೆಕ್ಷನ್ನು ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದು ನಮ್ಮ ನಿಮ್ಮೆಲ್ಲರ ದುಡ್ಡಿರುತ್ತೆ. ಅದನ್ನ ಪದೇ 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 ಪೋಲ್ ಮಾಡ್ತಾ ಹೋದ್ರೆ ಅದು ನಮ್ ಯಾರಿಗೂ ಒಳ್ಳೇದಲ್ಲ, ದೇಶದ ಪ್ರಗತಿಗೆ ಒಳ್ಳೇದಲ್ಲ. ಆದ್ರಿಂದ ರಾಮನಾಥ್ ಕೋವಿಂದ್ ಅವ್ರದ್ದು ಏನು ರೆಕಮೆಂಡೇಶನ್ಸ್ ಇದೆಯಲ್ಲ ಕಮಿಟಿದು, ಅದು ಉತ್ತಮವಾಗಿದೆ. ಅದನ್ನ ಜಾರಿಗೆ ತರಬೇಕು, ಜಾರಿಗೆ ತರುವಂಥ ಅವಶ್ಯಕತೆ ಇದೆ. ಮತ್ತೆ ಈ ಕಮಿಟಿ ಮಾತ್ರ ಕೊಟ್ಟಿದೆ ಅಂತ ಅಲ್ಲ. ಈಗ ನೈನ್ಟೀನ್ ನೈನ್ಟಿ ನೈನ್ನಲ್ಲೂ ಲಾ ಕಮಿಷನ್ ಇದೇ ಆಶಯನ ವ್ಯಕ್ತಪಡಿಸಿತ್ತು. ನೈನ್ಟೀನ್ ಏಯ್ಟಿ ಟೂನಲ್ಲೂ ಒಂದು ಕಮಿಟಿ ಇದನ್ನೇನೆ ಹೇಳಿತ್ತು. ಆದ್ರಿಂದ ಇದು ಎಲ್ಲರೂ ತಮ್ಮ ವೈಯಕ್ತಿಕ ರಾಜಕೀಯ ಲಾಭ ನಷ್ಟಗಳನ್ನ ಮರೆತು ದೇಶದ ಲಾಭಕ್ಕೋಸ್ಕರ ಇರುವಂಥ ಈ ಒಂದು ಪ್ರಪೋಸಲ್ನ ಎಲ್ಲರೂ ಮೆಚ್ಚಬೇಕು, ಮತ್ತೆ ಅದನ್ನ ಹೇಗೆ ಕಾರ್ಯಗತ ಮಾಡಬೇಕು, ಅದನ್ನ ಹೇಗೆ ಯಶಸ್ವಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕೇ ಹೊರತು ನಾವು ಅಪೋಸಿಷನ್ನಲ್ಲಿದ್ದೀವಿ, ನಮ್ಗೆ ಇದಿಷ್ಟ ಇಲ್ಲ, ಆದ್ರಿಂದ ಇವ್ರು ಏನೇ ತಂದ್ರೂ ನಾವು ಅದನ್ನ ವಿರೋಧ ಮಾಡಬೇಕು ಅನ್ನೋ ಮಾನಸಿಕತೆ ಇಟ್ಕೊಳ್ಬಾರ್ದು. ಮತ್ತೆ ಆ ಮಾನಸಿಕತೆ ಇಟ್ಕೊಂಡ್ರೆ, ಅದರ ರೀತಿ ನಡ್ಕೊಂಡ್ರೆ ಅವರೇ ಅನ್ಪಾಪ್ಯುಲರ್ ಆಗ್ತಾರೆ. ಯಾಕಂದ್ರೆ ಇದು ಸಾಮಾನ್ಯ ಜನರಿಗೂ ಗೊತ್ತಿರುವಂಥ ವಿಷಯ ದಟ್ ನಮ್ಮ ನಿಮ್ಮೆಲ್ಲರ ದುಡ್ಡು ಖರ್ಚಾಗಬಾರ್ದು, ಆದಷ್ಟು ಕಮ್ಮಿ ಖರ್ಚಾಗಬೇಕು, ದೇಶ ಪ್ರಗತಿ ಹೋಗಬೇಕು ಅಂತ. ದೇಶದ ಪ್ರಗತಿಗೆ ಮಾರಕವಾಗಿರುವಂಥ ಯಾವ್ದಾದ್ರೂ ವಿಚಾರನ ಹೇಳ್ತಾ ಹೋದ್ರೆ ಅಂಥವ್ರು ಅನ್ಪಾಪ್ಯುಲರ್ ಆಗ್ತಾರೆ ಡೆಮೋಕ್ರಸಿನಲ್ಲಿ ಅನ್ನೋದನ್ನು ಶತಸಿದ್ಧ.